ನಮಸ್ಕಾರ. ಇಲ್ಲಿ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ, ಇದು ಕಟ್ಟುಗಳ ಸಮಸ್ಯೆ ಚೆನ್ನಾಗಿ ನೋಡ್ತಾರೆ ಇಲ್ಲಿ. ಇದು ಕಟ್ಟುಗಳು ಯಾವ ಥರ ಅಂದರೆ, ಬೋನ್ಸ್ಗಳು ಯಾವ ಥರ ಪೀಸ್ ಪೀಸ್ ಹೊಡೆದ್ರು ಸರಿ ಮಾಡೋಕ್ಕೆ ಸಾಧ್ಯ ಇದೆ ಇಲ್ಲಿ. ಇಲ್ಲಿ ಎಂಥ ಪ್ರಾಬ್ಲಮ್ ಇಲ್ಲಿ ಆಪ್ರೇಷನ್ ಮಾಡಲೇಬೇಕು, ಇವತ್ತು ಆಪ್ರೇಷನ್ ಮಾಡಲೇಬೇಕಪ್ಪ ಅಂತ ಕೇಸ್ ನನ್ನ ಹತ್ರ ಬಂದು ಸರಿಯಾಗಿ ಹೋಗಿದ್ದಾರೆ. ಆ ಥರ ಸುಮಾರು ಪ್ರಾಬ್ಲಮ್ ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಅದು ಬಿಟ್ಟರೆ ಮತ್ತು ಇದರಲ್ಲಿ ವರ್ಮಾ ಥೆರಪಿ ಟ್ರೀಟ್ಮೆಂಟ್ ಅಂತ ನಡೀತಾ ಇರ್ತದೆ, ಮತ್ತು ಪಾದ ಚಿಕಿತ್ಸೆ ಟ್ರೀಟ್ಮೆಂಟ್ ನಡೀತಾ ಇರ್ತದೆ. ಇದರಲ್ಲಿ ಸುಮಾರು ಕಾಯಿಲೆಗಳು ರೆಡಿ ಮಾಡಿದ್ವಿ. ಹಾರ್ಟು ಸಮಸ್ಯೆ, ಕಿಡ್ನಿ ಸಮಸ್ಯೆ, ಮದುವಾಗಿ ಮಕ್ಕಳೆಲ್ಲ ಪ್ರಾಬ್ಲಮ್, ಕಣ್ಣು ಕಾಣಿಸಲ್ಲ, ಮಾತು ಬರಲ್ಲ, ಶುಗರ್ ಬಂದು ಪರ್ಮನೆಂಟಾಗಿ ಸ್ಟಾಪ್ ಮಾಡ್ತಾಯಿದ್ವಿ. ಯಾವ ಥರ ಪ್ರಾಬ್ಲಮ್ ಇದ್ದರೂ ಫೋನ್ ಮಾಡಿ ಮಾತಾಡಿ. ಈಗ ಬೋನ್ಸು ಮೂಳೆಗಳು ಬಂದ್ಬಿಟ್ಟು ನಮ್ಮ ಕೈಗಳು ಯಾವ ಥರ ಪ್ರಾಬ್ಲಮ್ ಇದ್ರೂ ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಸುಮಾರು ಜನ ಥಿಂಕ್ ಮಾಡೋದು, ಈಗ ಒಂದು ಕಟ್ಟು ಈಗ ನಮ್ಮ ಹತ್ರ ಹಾಕ್ತಾರೆ ಅಂತ ತಿಳ್ಕೊಳ್ಳಿ, ಒಂದು ಕಟ್ಟು ಹಾಕ್ತಾರೆ, ನಮ್ಮನ್ನು ಚೆಕ್ ಮಾಡಬೇಕಂದ್ರೆ ಹೆಂಗೆ, ಈಗ ಒಂದು ಕಟ್ಟು ಹಾಕಿದ್ವಿ ಅಂದರೆ ನೀವು ಎಕ್ಸ್ರೇ ತೆಗೆದು ಚೆಕ್ ಮಾಡಬೇಕು. ಚೆಕ್ ಮಾಡೋಕೆ ಪ್ರಾಬ್ಲಮ್ ಇದ್ದರೆ ಆವಾಗ ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಇವಾಗೆಲ್ಲ ಬಂದು ಫಸ್ಟೆಲ್ಲ ಬಂದು ನಮ್ಮ ತಾತ ಅವ್ರ ಕಾಲದಲ್ಲಿ ಬಂದ್ಬಿಟ್ಟು ಬರೀ ಮುಟ್ಟಿ ನೋಡಿನೇ ಮೂಳೆಗಳು ಕಂಡು ಹಿಡಿತಾಯಿದ್ರು. ಇವಾಗ ಆ ಥರ ಯಾರೂ ಹೋಗ್ತಾ ಇಲ್ಲ. ಅದರಿಂದಾಗಿ ಎಕ್ಸ್ರೇ ತೆಗ್ಸ್ಕೊಂಬಂದರೆ ಕೆಲಸ ಮಾಡೋಕ್ಕಾಗ್ತದೆ ಇಲ್ಲಿ, ಆ ಥರ ಇರ್ತದೆ. ಯಾವ ಥರ ಪ್ರಾಬ್ಲಮ್ ಸರಿ ಮಾಡೋಕ್ಕಾಗ್ತದೆ. ಸೊಂಟೆ ಕಟ್ಟಾಗಿರೋದು, ಮಂಡಿ ಕಟ್ಟಾಗಿರೋದು, ಪಾದ ಕಟ್ಟಾಗಿರೋದು, ಎಂಥ ಪ್ರಾಬ್ಲಮ್, ಬೆನ್ನು ಬ್ಯಾಕ್ ಸೈಡ್ ಮೂಳೆಗಳು ಯಾವ ಥರ ಪೀಸ್ ಪೀಸ್ ಇದ್ರೂ ರೆಡಿ ಮಾಡ್ಬೋದು ನ್ಯಾಚುರಲ್ಲಾಗಿ. ಈ ಥರ ಸುಮಾರು ಸಮಸ್ಯೆಗಳು ಮಾಡಿದ್ವಿ. ಫೇಸಲ್ಲಿ ಕೂಡ ಸುಮಾರು ಪ್ರಾಬ್ಲಮ್ ರೆಡಿ ಮಾಡಿದ್ವಿ. ಇದು ಲೆಕ್ಕಕ್ಕೆ ಇಲ್ಲ, ಆ ಥರ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ನಂಬರ್ 1 ಕೆಲಸ ಆಗ್ತದೆ. ಎಲ್ಲಿದ್ರೂ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ಮಾತಾಡಿ, ನಿಮ್ಗೆ ಓಕೆ ಆದರೆ ಬಂದು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, 100% ಸರಿ ಆಗ್ತದೆ. ಇನ್ನೊಂದು ಹೇಳಬೇಕಂದ್ರೆ, ಏನಾದರೂ ನಿಮ್ಗೆ ಗೊತ್ತಾಗಬೇಕಂದ್ರೂ ಫೋನ್ ಮಾಡಿ ಮಾತಾಡ್ಕೋಬೋದು. ಸರ್, ನಾನು ಆಪ್ರೇಷನ್ ಮಾಡ್ಕೊಂಡಿದ್ದೀನಿ ಸರ್, ನನಗೆ ಓಡಾಡೋಕ್ಕಾಗಲ್ಲ, ಪ್ರಾಬ್ಲಮ್ ಇದೆ, ಹಂಗೆ ಹೀಗೆ ಅಂತ ಹೇಳಿದ್ರು ಕೂಡ 100% ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಅದು ನೀವು ಫೋನ್ ಮಾಡಿ ಮಾತಾಡಿ. ನಿನಗೆ ಆಪ್ರೇಷನ್ ಆಗಿ ರಾಡ್ ಇದೆ, ನಾವು ನಡೆಯೋಕ್ಕಾಗ್ತಾಯಿಲ್ಲ ಅಂದರೆ ರೆಡಿ ಮಾಡ್ಬೋದು. ಸಮಸ್ಯೆ ಏನಂದರೆ, ಇಲ್ಲಿ ವರ್ಮ ಚಿಕಿತ್ಸೆ ಅಂತ ಸಿಸ್ಟಮ್ ಇದೆ. ಇದು ಮೂಲಕ ಆಗಿ ನರಗಳು ಸರಿ ಮಾಡಿ, ಮಸಲ್ ಸರಿ ಮಾಡಿ, ಬ್ಲಡ್ ಸೆಲ್ ಸರಿ ಮಾಡಿ, ಅದನ್ನಾಗಿ ನ್ಯಾಚುರಲ್ ಆಗಿ ಆ ಬೋನ್ಸನ್ನ ಕರೆಕ್ಟಾಗಿ ಸೆಟ್ಟಿಂಗ್ ಆಗಿ ಪರ್ಫೆಕ್ಟಾಗಿ ನಡೆಯೋಕ್ಕೆ ನಾವು ಉತ್ತರ ಕೊಡ್ತೀವಿ. 100% ಸರಿ ಮಾಡೋಕ್ಕಾಗ್ತದೆ. ಇದು ನೋಡಿ, ಈ ಸಮಸ್ಯೆಗಳು ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಸುಮಾರು ಜನ ಮನೆಯಲ್ಲಿ ಬಿದ್ದಿರ್ತಾರೆ. ಅವ್ರು ಸ್ವಲ್ಪ ಹೆಲ್ಪ್ ಮಾಡಿ, ಯಾರೋ ಗೊತ್ತಿರೋ ಕೇಳಿ. ಏನು ಸಮಸ್ಯೆ ಇದ್ರೂ ನಂಬರ್ 1 ಕೆಲಸ ನಡೀತಿದೆ, ಇಲ್ಲಿ ಬನ್ನಿ ಸರಿ ಮಾಡ್ಕೊಳ್ಳಿ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಮೇಯ್ನ್ ಬಂದ್ಬಿಟ್ಟು ಬೆಂಗಳೂರಲ್ಲಿರೋರು ಮಾತ್ರ ಇಲ್ಲಿ ಬರ್ತಾಯಿಲ್ಲ, ನನ್ನ ಹತ್ರ ಬರೋದು ಇಂಡಿಯಾ ಫುಲ್ ಬರ್ತಾಯಿದ್ದಾರೆ. ಇದು ಬಿಟ್ಟರೆ ಔಟ್ ಅವರಂದರೆ ಮಲೇಷ್ಯಾ ಬಂದಿದ್ದಾರೆ, ಸಿಂಗಪುರ್ ಬಂದಿದ್ದಾರೆ, ನ್ಯೂಜಿಲ್ಯಾಂಡ್ ಬಂದಿದ್ದಾರೆ, ಇದು ದುಬೈಯಿಂದ ಬಂದಿದ್ದಾರೆ. ಈ ಥರ ಜಾಗಕ್ಕೆ ಬಂದಿರೋರು ನಮ್ಮ ಹತ್ರ ಒಂದು ವೀಡಿಯೋ ತೆಗೆಸಿ ಹಾಕಿದ್ವಿ, ನೋಡಿ ಗೊತ್ತಾಗ್ತದೆ. ಅಂಡಮಾನ್ದ ಬಂದಿದ್ದಾರೆ, ಈ ಥರ ಆಂಧ್ರ ಬಂದಿದ್ದಾರೆ, ತಮಿಳ್ನಾಡು ಸುಮಾರು ಜನ ಬರ್ತಾಯಿದ್ದಾರೆ. ಈ ಕಡೆ ನೋಡಿದ್ರೆ ಕೇರಳದ ಸುಮಾರು ಜನ ಬರ್ತಾರೆ ನಮ್ಮ ಹತ್ರ. ಈ ಕಡೆ ನೋಡಿದ್ರೆ UP, Uttar Pradesh, ಈ ಥರ ತುಂಬ ಲಾಂಗಿಂದ ಬರ್ತಾರೆ. ಏನು ಪ್ರಾಬ್ಲಮ್ ದಯವಿಟ್ಟು ಅಕ್ಕಪಕ್ಕ ಇರೋರು ಕರ್ನಾಟಕದಲ್ಲಿ ಎಲ್ಲಿದ್ರು ಕೂಡ ವಿಚಾರಿಸ್ಕೊಳ್ಳಿ, ಕೇಳಿ. ಆಗಿಲ್ಲ ಕೇಸ್ ಮನೆಯಲ್ಲೇ ಬಿದ್ದಿರ್ತಾರೆ, ಅಂಥ ಕೇಸ್ ನಮ್ಮ ಹತ್ರ ಎತ್ಕೊಂಬನ್ನಿ, ನಾನು ರೆಡಿ ಮಾಡಿ ನಿಲ್ಲಿಸ್ತೀನಿ. ಮಲಗ್ತೇ ಇರ್ತಾರೆ, ಎದ್ದೇಳಕ್ಕಾಗಲ್ಲ, ಎಬ್ಸೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಅಂಥ ಕೇಸ್ ಎತ್ಕೊಂಬನ್ನಿ, ರೆಡಿ ಮಾಡಿಸ್ತೀನಿ. ಮಾತು ಬರಲ್ಲ, ಚಿಕ್ಕ ವಯಸ್ಸಿನ ಮಾತು ಬರಲ್ಲ, ಎತ್ಕೊಂಬನ್ನಿ, ನಾನು ಮಾತು ಮಾತಾಡೋಕೆ ರೆಡಿ ಮಾಡಿಸ್ತೀನಿ. ಕಿವಿ ಕೇಳಿಸಲ್ಲ, ಎಷ್ಟು ವರ್ಷ ಆದರೂ ರೆಡಿ ಮಾಡಿಸ್ತೀನಿ. ಅರ್ಥ ಮಾಡ್ಕೊಳ್ಳಿ. ಮದುವಾಗಿ ಎಷ್ಟು ವರ್ಷ ಆಯಿತು ಇವ್ರಿಗೆ, ಮದುವಾಗಿ ಮಕ್ಕಳೇ ಇಲ್ಲ ಅಂತ ಕಸ್ಟಮರ್ ಕರ್ಕೊಂಬಂದು ನಾವು ರೆಡಿ ಮಾಡ್ತೀವಿ. ಅದೊಂದು ಸಂಸ್ಥೆ ಏನಕ್ಕೆ ಹೇಳ್ಕೊತಾರೆ ಅಂದರೆ, ಸುಮಾರು ಜಾಗದಲ್ಲಿ ಜನಗಳಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಹಂಗೆ ಮನೇಲಿ ಬಿದ್ದಿರ್ತಾರೆ. ಅಂಥವ್ರಿಗೆ ಹೆಲ್ಪ್ ಮಾಡಿ. ವಿಡಿಯೋ ನೋಡೋರು ಅಂಥವ್ರಿಗೆ ಹೇಳಿ, ಸಮಸ್ಯೆ ಹಿಂಗಿದೆ ಹಿಂಗಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ ಮಾಡಿ ಅಂತ ಹೇಳಿ. ಒಂದು ಒಂದಾಗಿ ಹೆಲ್ಪ್ ಆಗಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆಂದ ಇದ್ದಾನೆ, ಎಲ್ಲರೂ ಚೆನ್ನಾಗಿದ್ದಾನೆ, ಎಲ್ಲರ ಮನಸ್ಸಲ್ಲಿ ಚೆಂದ ಇರಬೇಕು, ಎಲ್ಲರೂ ಚೆಂದ ಇರಬೇಕು. ಚೆಂದ ಇರಬೇಕಂದ್ರೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕು. ನಿಮ್ಮ ಕೈಲಿ ಏನು ಎಷ್ಟಾಗ್ತದೋ ಒಂದು ನಾಲ್ಕು ಜನ ವೀಡಿಯೋ ಹೇಳಿ, ಇಲ್ಲಾಂದರೆ ಫಾರ್ವರ್ಡ್ ಮಾಡಿ, ಕಳಿಸಿ, ಶೇರ್ ಮಾಡಿ, ಮಾತಾಡಿ. 100% ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.